Hey guys, welcome back to my channel AK vlogs. Actually ಇವತ್ತು ನಮ್ಮ ಮದುವೆ ಆಗಿದ್ದ ದಿನ, ಅದೇ 1 ವರ್ಷ ಆಯಿತು. ಸೊ ಅದರಿಂದ ನಮ್ಮ ಮನೆಯವರು ಕೂಡ ಇದ್ದರು, ಬೆಂಗಳೂರಿಂದ ಬಂದಿದ್ದರು. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಅದಕ್ಕೆ ಹೋಗ್ತಾ ಇದ್ವಿ. ಯಾವ ದೇವಸ್ಥಾನದ ಹೆಸರೇ ಮರ್ತಾಯಿತ್ತು.
ಕೋಟಿಲಿಂಗೇಶ್ವರ
ಕೋಟ್ಲಿಂಗೇಶ್ವರ ದೇವಸ್ಥಾನಕ್ಕೆ, ಏಳ್ಕೋಟಿ ಅಂತ ನಮ್ಮ ಮನೆ ದೇವ್ರ ಹೆಸರು ಹೇಳ್ತಾ ಇದ್ದೀನಿ.
ಹೇಳ್ಕೋಟಿ.
ಕೋಟ್ಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ನೋಡಿ, ನಮ್ಮ ಮನೆಯವರು ನನಗೆ ಆ್ಯನಿವರ್ಸರಿ ಅಂತ ಆ್ಯಕ್ಚುಲಿ ಹೂವು ಕೊಡಿಸಿದ್ದಾರೆ. ಸಾಕು, ಏನು ಕೊಡಿಸಿಲ್ಲ ಅಂದ್ರೆ ಒಂದು ಮೊಳ ಹೂವು ಕೊಡಿಸಿದಾರಲ್ಲ, ಇದೇ ಖುಷಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅಲ್ಲಿ ದೇವಸ್ಥಾನ
ಹಾಗಾದ್ರೆ ಇನ್ಮೇಲೆ ಏನು ಕೇಳಂಗಿಲ್ಲ, ಏನಾದ್ರು ಕೇಳಿದ್ರೆ ಹೂವು ಕೊಡಿಸ್ಬಿಡ್ತೀನಿ, ಸುಮ್ಮನೆ ಬಿಡ್ಬೇಕು.
ಇವತ್ತಂತ ಅಲ್ಲ, ಆ್ಯಕ್ಚುಲಿ ನಾವೆಲ್ಲ ಅಂದರೆ ನಮಗೂ ಗೊತ್ತಾಗುತ್ತಲ್ವ ಯಾವ ಟೈಮಲ್ಲಿ ಕೇಳಬೇಕು ಕೇಳಬಾರ್ದು ಅಂತ. ಸೊ ಅದಕ್ಕೆ ಇವಾಗ ತಾನೇ ಮದುವೆ ಆಗಿದೆ, 1 ವರ್ಷ ಆಗಿದೆ, ಪಾಪು ಆಗಿದೆ. ಸೊ ಅದಕ್ಕೆ ನಾನು ಇವಾಗ ಏನು ಸದ್ಯಕ್ಕೆ ಕೇಳಲಿಲ್ಲ, ಸದ್ಯಕ್ಕೆ ಇಷ್ಟೇ ಸಾಕು.
ಹೇಳೋ ತರ್ಲೆ.
ಹೋಗ್ತಾ ಇದೀವಿ ಇವತ್ತು.
ಹಾ ಹೇಳು.
ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಆಯ್ತು ಇಲ್ಲ ಇಲ್ಲ, ನಾಳೆ ಬರ್ತೀನಿ ಮಗ, ನಾನು ದೇವಸ್ಥಾನಕ್ಕೆ ಹೋಗ್ತೀನಿ.
ನೋಡಿ ನಿಂತ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾವು ಮದುವೆ ಆಗಿದ್ದು ನೆಕ್ಸ್ಟ್ ಡೇ ಕೂಡ ಬೆಂಗ್ಳೂರ್ಗೆ ಹೋದ್ವಿ.
ಓಕೆ ಓಕೆ ಓಕೆ, ಬಾಯ್.
ಆವಾಗಲೂ ಕೂಡ ಇದೇ ದೇವಸ್ಥಾನಕ್ಕೆ ಬಂದಿದ್ವಿ. ಇವಾಗ ಮದುವೆ ಆಗಿದ್ದ ದಿನಾನೂ ಕೂಡ ಅದೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಅಲ್ಲೆಲ್ಲ ಯಾವ ಥರ ಐತೆ. ಆ್ಯಕ್ಚುಲಿ ಒಳಗಡೆ ಎಲ್ಲ ಇದು ವಿಡಿಯೋ ಎಲ್ಲ ಮಾಡೋಕೆ ದೇವಸ್ಥಾನದ ಒಳಗಡೆ ಅಂದರೆ ಆ ಲಿಂಗಗಳಿದಾವಲ್ಲ ಅಲ್ಲೆಲ್ಲ ಮಾಡ್ಬೋದು. ಬಟ್ ಗರ್ಭಗುಡಿ ಇರುತ್ತಲ್ಲ ಅಲ್ಲೆಲ್ಲ ಮಾಡಂಗಿರಲ್ಲ. ನಾನು ಒಳಗಡೆ ಎಲ್ಲ ಹೋದ್ಮೇಲೆ ಯಾವ ಥರ ಇರುತ್ತೆ ಏನು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಮ್ಮೂರಿಂದ ಕೋಟ್ಲಿಂಗೇಶ್ವರ ಬರೀ 23 ಕಿಲೋಮೀಟರ್ಸ್ ಇದೆ. ಸೊ ನಮಗೆ ಹತ್ರ ಇದೆ. ಆ್ಯಕ್ಚುಲಿ ಬೆಂಗಳೂರಿಂದ ಬರ್ಬೇಕಂದ್ರೆ ದೂರ ಇದೆ. ನಮ್ಮ ಅಪ್ಪ ಊರಿಂದ ಇನ್ನೂ ಹತ್ರ, ಒಂದು 10 ಕಿಲೋಮೀಟರ್ಸ್ ಅಷ್ಟೇ. ಬಟ್ ನಮ್ಮಮ್ಮ ಊರಿಂದ ಬಂದು ಒಂದು 23 ಕಿಲೋಮೀಟರ್ಸ್ ಇದೆ. ಸೊ ಹತ್ರ ಇತ್ತಲ್ವಾ. ಲಾಸ್ಟ್ ಮದುವೆ ಆದಾಗನೂ ಕೂಡ ಅಲ್ಲಿಗೆ ಹೋಗಿದ್ವಿ. ಸರಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದರೆ ನಮ್ಮ ಹಿಂದೂ ಇದ್ರಲ್ಲಿ ಒಂದೊಂದೊಂದು ರಿಚುವಲ್ಸ್ ಅಲ್ವಾ, ಮದುವೆ ಆಗಿದೆ ಅಂದರೆ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಮದುವೆ ಆಗಿದ್ದಿನ ಅಂತ. ಸೊ ಅದಕ್ಕೆ ಹೋಗ್ತಾ ಇದ್ವಿ. ನನಗೂ ಅಂದರೆ ಮನೆ ದೇವರು ಬೇರೆ ಅಲ್ವಾ, ಸೊ ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ. ಬನ್ನಿ ನಾನು ತೋರಿಸ್ತೀನಿ. ನೋಡಿ, ಇದು ಆ್ಯಕ್ಚುಲಿ ಜಿಯೋ ಅವ್ರದ್ದು ಹ್ಯಾಪಿ ಅವರ್ಸ್ ಮೆಗಾ ಸೇವಿಂಗ್ ಅಂತ. 10 AM to 5 PM ಒಳಗಡೆ 2 ಲೀಟರ್ಗೆ 2 ರುಪೀಸ್ ಕಮ್ಮಿ ಕೊಡ್ತಾರಂತೆ. ಗೊತ್ತಿದ್ರೆ ನಿಮಗೂ ಬೇಕಿದ್ರೆ ಹಾಕಿಸ್ಕೊಳ್ಳಿ ಗೈಸ್. ನೋಡಿ ನಮ್ಮ ಮನೆಯವರು ಕೂಡ ಹಾಕಿಸ್ತಾ ಇದ್ದಾರೆ. ನೋಡಿ ಬಂದ್ವಿ. ಇದು ಎಂಟ್ರೆನ್ಸ್ ಆ್ಯಕ್ಚುಲಿ ಈ ಥರ ಇದೆ ನೋಡಿ. ಕೋಟಿಲಿಂಗೇಶ್ವರ ಇಲ್ಲಿ ಕಾಣ್ತಿದ್ಯಾ? ಅಲ್ಲಿ ನೋಡಿ ದೊಡ್ಡದು ಲಿಂಗ ಕಾಣ್ತಿದೆ ನೋಡಿ. ಬನ್ನಿ ಇಲ್ಲಿಂದ ಹೋಗೋಣ ನಾವು. ಒಳಗಡೆ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಹೋಗೋ ತೋರಿಸ್ತೀನಿ ನಿಮಗೆ.
ಎಲ್ಲ ಲಿಂಗಗಳು ಇಲ್ಲಿಂದ
ನೋಡಿ ಇಲ್ಲಿಂದ ಲಿಂಗ ಸ್ಟಾರ್ಟ್ ಆಗುತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ಟಿದಾರಲ್ಲ, ಅದ್ರೊಳಗಡೆ ಎಲ್ಲಾನು ಕೂಡ ಲಿಂಗಗಳಿರುತ್ತೆ ನೋಡಿ. ಎಲ್ಲ ಕಡೆ ಕಟ್ಟಿದ್ದಾರೆ ನೋಡಿ, ಅದ್ರೊಳಗಡೆ ಲಿಂಗ ಇಟ್ಟಿದ್ದಾರೆ. ಈ ಥರ ಇಲ್ಲಿಂದ ಹಿಡಿದು ಆ ಕಡೆ ಲಾಸ್ಟ್ವರೆಗೂ ಕೂಡ ಇಟ್ಟಿದ್ದಾರೆ. ನಾವಿವಾಗ ದೇವಸ್ಥಾನದ ಒಳಗಡೆ ಹೋಗೋಣ.
ದುಡ್ಡು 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 ಫ್ರೆಂಡ್ಸ್ ಇಲ್ಲಿ
<laughs> ಯಾವ ದೇವಸ್ಥಾನದಲ್ಲಿ ಇರಲ್ಲ, ಎಲ್ಲಾ ದೇವಸ್ಥಾನದಲ್ಲೂ ದುಡ್ಡೇ.
ನೋಡಿ ಫ್ರೆಂಡ್ಸ್, ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ದುಡ್ಡು ಕಿತ್ಕೊಳಕ್ಕೆ. ಫಸ್ಟ್ ಇವರು ಪಾರ್ಕಿಂಗ್ ದುಡ್ಡು, ಆಮೇಲೆ ಎಂಟ್ರೆನ್ಸು ಅವ್ರ ದುಡ್ಡು.
ಹಾಂ, ಎಷ್ಟು ಖರ್ಚಾಗತ್ತೆ ಅಂತ ಲೆಕ್ಕ ಹಾಕ್ತಾ ಇದೀವಿ.
ರೀ.
50 ರೂಪಾಯಿ.
50 ರೂಪಾಯಿ. ನೋಡಿ, ಇಲ್ಲಿಂದ ಅಂಗಡಿಗಳೆಲ್ಲನೂ ಇರುತ್ತೆ. ನೀವು ಪೂಜೆ ಸಾಮಾನು ಬೇಕು ಅಂದರೂ ಕೂಡ ತಗೋಬೋದು. ಒಳಗಡೆನೂ ಕೂಡ ಸಿಗುತ್ತೆ, ಇಲ್ಲಿ ಕೂಡ ತಗೋಬೋದು. ಇವಾಗ ಪಾರ್ಕಿಂಗ್ಗೆ ನಮಗೆ 50 ರುಪೀಸ್ ತಗೊಂಡ್ರು. ಇವಾಗ ಪಾರ್ಕ್ ಮಾಡಿಬಿಟ್ಟು ನೆಕ್ಸ್ಟ್ ಎಷ್ಟಾಗುತ್ತೆ ಏನೇನಂತಂದ್ರೆ, ಅಲ್ಲಿ ಮಕ್ಳಿಗೆ ಆಟ ಆಡೋಕ್ಕೆಲ್ಲನೂ ಇದೆ. ಮಕ್ಳನ್ನ ಕರ್ಕೊಬಂದ್ರೆ ಅಲ್ಲಿ ಆಟ ಆಡಿಸ್ಬೋದು. ಪಾರ್ಕ್ ಮಾಡ್ತಾ ಇದ್ದಾರೆ.
ಎಷ್ಟಮ್ಮ ಒಂದು?
ಎಷ್ಟು ಕೊಡಲಿ? ಒಂದು ಮೊಳೆ 50 ರೂಪಾಯಿ ಆಗುತ್ತೆ. ನಿಮ್ಗೆ ಎಷ್ಟು ಬೇಕಾದ್ರೂ ಕೊಡಿ.
ಕೊಡಿ, ಒಂದು ಮೊಳೆ ಕೊಡಿ. ಇಲ್ಲಿದೆ ಸಾಲದ ಮಾತ್ರ.
ನೋಡಿ, ಈ ಥರ ಬತ್ತಿನೂ ಕೂಡ ಇದು ಮಾಡ್ತಾರೆ. ಇದೊಂಥರ ಬತ್ತಿ, ಅದು 350 ಬತ್ತಿ ಅಂತಾರಲ್ಲ ಅದು. ಇದು ನಾರ್ಮಲ್ ಬತ್ತಿ. ಇಷ್ಟೇ. ನೋಡಿ, ಕಾಯಿ ಇಸ್ಕೊಂಡಿದ್ದೀನಿ.
ఈ బిల్పత్రి దాంట్లోనే పెట్టి.
సామాన్ పెట్టిన టెంకాయ అయ్యి ఇట్లా కూలర్.
ದರ್ಶನಕ್ಕಿದ್ದಾರೆ, ನೋಡಿ ಹೋಗ್ತಾ ಇದ್ದೀನಿ. 6 years above ticket only cash, no UPI ಅಂತೆ. ಬರೀ ಕ್ಯಾಶ್ ಕೊಡ್ಬೇಕಂತೆ ಗಾಯ್ಸ್. ಹಾಯ್ ಹಾಯ್ ಮಗನೇ. ಜನ ಇಲ್ಲ, ಇದ್ರೆ ಮಾತ್ರ ಇದೆಲ್ಲ ಸುತ್ಕೊಂಡು ಸುತ್ಕೊಂಡು ಇಲ್ಲೇ ಕ್ಯೂ ನಿಲ್ಬೇಕು. ಆ್ಯಕ್ಚುಲಿ ನ್ಯೂ ಇಯರು ಆ ಥರ ಎಲ್ಲ ಬಂದರೆ ತುಂಬ ಜನ ಇರ್ತಾರೆ. ಇವತ್ತು ಮಂಡೇ ಅಲ್ವಾ, ಇರ್ತಾರೆ, ಬಟ್ ಅಷ್ಟೊಂದು ಜನ ಇರಲ್ಲ.
6 ಗಂಟೆ. ಹೌದಾ? 6 ಗಂಟೆ ಮೇಲೆ ಫ್ರೀನಾ?
ಬೆಳಗ್ಗೆ 9ರಿಂದ 10 ಒನ್ ಅವರು, ಸಂಜೆ 6 ಗಂಟೆ.
6 ಗಂಟೆಯಿಂದ ಫ್ರೀ ಅಂತೆ. ನೀವು ಫ್ರೀ ಫ್ರೀ ಅಂತೆ.
6 ಗಂಟೆಯಿಂದ
8:30 ತನಕ ಇದೆ ಟೆಂಪಲ್.
8 ಬೆಳಿಗ್ಗೆ, ಮತ್ತು ಈವ್ನಿಂಗು 6.
8:30ವರೆಗೂ ಫ್ರೀ ಅಂತೆ.
ಈವ್ನಿಂಗಲ್ಲಿ.
ಈವ್ನಿಂಗ್ 6ಇಂದ 8:30.
ಓಕೆ. ಗಣೇಶ ಇಟ್ಟಿದೆ, ಮಾಡ್ಬೋದು ಮಾಡಿ.
ಇದು ನಾನು ಚೈನ್ ಬೇಕಂತೆ.
ಇಲ್ಲಿಂದ ಎಂಟ್ರೆನ್ಸ್ ನೋಡಿ. ನಮ್ಮ ಮಗ ಚೈನ್ ಬೇಕಂತ. ನಿಂದಿನ ಮತ್ತೆ ಯಾರಿಗೆ? ನಿನ್ನ ಮಗನಿಗೆ ತಾನೆ. ನೋಡಿ, ಇಲ್ಲಿಂದ ಸ್ಟಾರ್ಟು ಗೈಸ್. ಆ್ಯಕ್ಚುಲಿ 1 ಕೋಟಿ ಲಿಂಗ ಇನ್ನೂ ಆಗಿಲ್ಲ, ಇನ್ನೂ ಕಮ್ಮಿ ಇದೆಯಂತೆ. ನಾನು ಹೇಳ್ತೀನಿ, ಅವರಲ್ಲಿ ಹೇಳ್ತಾರೆ, ನಾನು ಕೇಳಿಸ್ಕೊಂಡು ನಿಮ್ಗೆ ಹೇಳ್ತೀನಿ ಇನ್ನೂ ಎಷ್ಟು, ಇನ್ನೂ ಎಷ್ಟು. ನೋಡಿ, ಇಲ್ಲ ಈ ಕಡೆ ಎಲ್ಲ ಇದೆ ನೋಡಿ. ಓಕೆ ಗಾಯ್ಸ್, ಎಷ್ಟು ಲಿಂಗ ಇದೆ ಅಂತ. ಆ್ಯಕ್ಚುಲಿ ಇದೇನು ಗೊತ್ತಾ, ಯಾರ್ಯಾರ ಅವ್ರ ಒಬ್ಬರ ಹೆಸರಲ್ಲಿ ಅವರು ಇದನ್ನು ಪ್ರತಿಷ್ಠಾಪನೆ ಮಾಡ್ಬೋದು. ಮಾಡಿದ್ರೆ ಅವ್ರ ಹೆಸ್ರು ಹಾಕಿರ್ತಾರೆ, ಇದ್ರಲ್ಲಿ ಆ್ಯಕ್ಚುಲಿ ಹಾಕಿಲ್ಲ ನೋಡಿ. ಇಲ್ಲಿ ಈ ಥರ ಅವ್ರಿಗೆ ನಾವಿವಾಗ ನಮ್ಮ ಹೆಸ್ರಲ್ಲಿ ನಾವು ಒಂದು ಲಿಂಗ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ ಅಂದರೆ ಆ ಥರ ನಮ್ಮ ಹೆಸರು ಕೂಡ ಹಾಕಿರ್ತಾರೆ. ಈ ಥರ ನೀವು ಕೂಡ ಮಾಡ್ಬೋದು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಮಾಡ್ಬೋದು ಗೈಸ್. ಈ ಥರ ಮಾಡಿಸಿ ನೋಡಿ, ಇಲ್ಲೆಲ್ಲ ಹಾಕಿದ್ದಾರೆ ನೋಡಿ, ಈ ಥರ ಹಾಕ್ತಾರೆ ಇಲ್ಲಿ. ನಾವು ನಮ್ಮೂರಿಗೆ ಇದು ಹತ್ರ ಇರೋದ್ರಿಂದ ನಾವು ನ್ಯೂ ಇಯರ್ ಆಗಲಿ ಏನಾರು ಹಬ್ಬ ಆಗಲಿ ನಾವು ಯಾವಾಗಲೂ ಬಂದ್ಬಿಡ್ತಾ ಇದ್ವಿ ಇಲ್ಲಿಗೆ. ತುಂಬ ಸಲ ಬಂದಿದ್ದೀವಿ, ಲೆಕ್ಕನೇ ಇಲ್ಲ ಗೈಸ್. ಇಲ್ಲಿ ಮಗು ಆಗದಿರೋರಿಗೆ ಈ ಥರ ತೊಟ್ಲು ತಂದು ಕಟ್ತಾರೆ. ಅದರಲ್ಲಿ ನೋಡಿ, ಈ ಥರ ಎಲ್ಲ ಇರುತ್ತೆ. ಆ್ಯಕ್ಚುಲಿ ಮಗು ಇಲ್ದಿರೋರು ಆ ಥರ ಎಲ್ಲ ಮಾಡಿದ್ರೆ ಮಗು ಆಗುತ್ತೆ ಅಂತ ಹೇಳ್ತಾರೆ. ಇದು ಏನು ಮರ ಅಂತ ನಮ್ಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡಿ ಎಷ್ಟು ಕಟ್ಟಿದ್ದಾರೆ ಅಂತ. ಪಾಪ ಕಟ್ಟಿರೋರು ಎಲ್ಲರಿಗೂ ಒಳ್ಳೇದಾಗಲಿ. ಪದ.
ಇದೇನಾ?
ಮಂಜುನಾಥ ಸ್ವಾಮಿ ಮೂಲಸ್ಥಾನ ಇದು. ಆ್ಯಕ್ಚುಲಿ ಒಳಗಡೆ ತಗೊಂಡು ಹೋಗಂಗಿಲ್ಲ. ಚೆನ್ನಾಗಿದ್ದಾರೆ ನೋಡಿ. ಅಲ್ಲಿ ಬ್ರಹ್ಮ ಸ್ವಾಮಿ, ಅಯ್ಯಪ್ಪ ಸ್ವಾಮಿ, ಅನ್ನಪೂರ್ಣೇಶ್ವರಿ ಮತ್ತು ನೋಡಿ ರಾಘವೇಂದ್ರ ಸ್ವಾಮಿ ಕೂಡ ಇದೆ ಇಲ್ಲಿ. ಎಲ್ಲ ದೇವರುಗಳು ಇದೆ ಗೈಸ್. ಇಲ್ಲಿಗೆ ಬಂದರೆ ಇಲ್ಲಿ ಒಳಗೆ ಹೋಗೋದು. ನೂರೇ ಶಿವಲಿಂಗಕ್ಕೆ ದಾರಿ ಅಂತ. ಹಿಂಗಿಂದ ಹೋಗೋಣ ಒಳಗೆ. ನೋಡಿ ಗೈಸ್. ಇಲ್ಲಿಂದ ಸ್ಟಾರ್ಟ್. ಅಲ್ಲಿ ಒಳಗಡೆಯಿಂದನೇ ಇದೆ. ಅಲ್ಲಿ ಒಳಗೆ ದೇವಸ್ಥಾನಕ್ಕೆ ಹೋದ್ವಲ್ಲ ನಾವು, ಅದು ಮೇಯ್ನ್ ಅಂತೆ ದೇವಸ್ಥಾನ. ನೋಡಿ ನಿಮ್ಗೆ ಇಲ್ಲಿಂದ ತೋರಿಸ್ತೀನಿ, ಎಲ್ಲ ದೇವ್ರುಗಳು ಇದೆ. ಸಂತೋಷಿ ಮಾತಾ ಅಂತೆ, ಎಲ್ಲ ದೇವ್ರುಗಳು ಇದೆ ಗೈಸ್ ಇಲ್ಲಿ. ಪಾಂಡುರಂಗ ಸ್ವಾಮಿ. ತೆಗಿಬೇಡ ಅಂದ್ರು ಅಲ್ಲಿ, ಆಚೆ ಹೋಗಿ ತಗೊಳ್ಳಿ, ದೇವಸ್ಥಾನದೊಳಗೆ ತೆಗಿಬೇಡಿ ಅಂತ. ಹೇಗಿದೆ ಇಲ್ಲಿಂದ ವ್ಯೂ. ಎಷ್ಟು ನೋಡಿ, ಇದು ದೊಡ್ಡ ಲಿಂಗ ಇದು. ಆ್ಯಕ್ಚುಲಿ ಆ ಕಡೆ ಫಿಲಿಮ್ ಶೂಟಿಂಗು ಕೂಡ ಸಪ್ರೇಟಾಗಿ ಮಾಡಿದ್ದಾರೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ನಾನು. ನೋಡಿ ರೀ, ಇಲ್ಲೊಂದು ಫಿಲಮ್ ತೆಗ್ದಿದ್ದಾರಲ್ಲ, ಹಾಂ ಶ್ರೀ ಮಂಜುನಾಥ. ಹಾಂ, ಶ್ರೀ ಮಂಜುನಾಥ ಫಿಲಮ್ ತೆಗ್ದಿರೋದು ಇಲ್ಲೇ. ಎಷ್ಟೊಂದು ಫಿಲಮ್ ತೆಲುಗುಲು ಕೂಡ ಎಷ್ಟೊಂದು ಫಿಲಮ್ಗಳು ತೆಗ್ದಿದ್ದಾರೆ ಗೈಸ್. ಇವತ್ತು ಮಂಡೇ ಇರೋದಕ್ಕೆ ನೋಡಿ ಜನನೂ ಕೂಡ ಇದ್ದಾರೆ. ಇದು ಮೇನ್ ಲಿಂಗ ಅಲ್ಲಿ ನೋಡಿ ನಂದಿ. ಇದರ ಆ ಕಡೆ ಸೈಡು, ಇದರ ಆಪೋಸಿಟಲ್ಲಿ ಶೂಟಿಂಗು ಕೂಡ ಮಾಡಿದ್ದಾರೆ. ಇಲ್ಲೇ ಬೇಕು ಅಂದರೆ ಫೋಟೋ ತೆಗ್ದು ಇಲ್ಲೇ ಪ್ರಿಂಟ್ ಕೊಡ್ತಾರೆ. ಅಲ್ಲೇ ಫೋಟೋ ತೆಗಿತಾರೆ, ನಿಮ್ಗೆ ಇಲ್ಲೇ ಪ್ರಿಂಟ್ ಈ ಥರ ಫ್ರೇಮ್ ಟೈಪಲ್ಲಿ ಕೊಡ್ತಾರೆ. ಇದು ವೈಟ್ ಯಾಕೆ ಗೊತ್ತಾಕಿದ್ದಾರೆ? ಕಾಲು ಸುಡಬಾರ್ದು ಅಂತ.
ತಣ್ಣಗಿರ್ತದೆ ಅಂತ.
ನೋಡಿ ಅಲ್ಲಿ ಹಾಕಿಲ್ಲ, ಅಲ್ಲಿ ಸುಡುತ್ತೆ ಅದ್ರ ಮೇಲೆ, ಬಟ್ ಇದು ಕಾಲು ಸುಡಲ್ಲ ಗೈಸ್ ಇದು. ಅದಕ್ಕೆ ನೋಡಿ ಈ ಥರ ಇಲ್ಲಿ ವೈಟ್ ಪೇಂಟ್ ಹೊಡೆದಿದ್ದಾರೆ. ಇಲ್ಲಿ ನಡಿಬೋದು. ಈ ವೈಟ್ ಇಲ್ದಿರೋ ಕಡೆ ಅಲ್ಲಿ ನಡಿ ಅಂದರೆ ಅಲ್ಲಿ ನಡಿಯೋಕ್ಕಾಗಲ್ಲ, ಅಲ್ಲಿ ಕಾಲು ಸುಡುತ್ತೆ, ಬಟ್ ಇಲ್ಲಿ ಕಾಲು ಸುಡಲ್ಲ. ನೋಡಿ ಎಲ್ಲೆಲ್ಲಿ ನಡೀತಾ ಹೋದ ಅಲ್ಲೆಲ್ಲ ವೈಟ್ ವೈಟ್ ಹಾಕಿದ್ದಾರೆ. ತ್ರಿಶೂಲ ಇದೆ, ಹಾಗೆ ನಂದಿ ಇದೆ, ಇಲ್ಲಿ ದೊಡ್ಡ ಲಿಂಗ ಇದೆ ನೋಡಿ. ನೋಡಿ ಲಡ್ಡು ಕೊಟ್ಟಿದ್ದಾರೆ.
ಇದು ಅಭಿಷೇಕ ಲಾಡು 100, ಬೆಲ್ಲದ 60.
ಇದೇ ತಗೊಳಮ್ಮ,
ಏನು 40 ರೂಪಾಯಿ ಮಾಡ್ತಾ ಇದ್ರಲ್ಲ?
ಬೇರೆ.
ಅದು ಬೇರೆ.
ದೇವ್ರದ್ದು ವಿಭೂತಿ ಇಟ್ಟಿದ್ದೀವಿ. ದಿಗ್ದಾಮುಂಡು ದಿಗ್ದಾಮ್ ನೋಡಿ. ಇದು ಮೇಯ್ನ್ ನೋಡಿ, ಕೋಟಲಿಂಗೇಶ್ವರ ಸ್ವಾಮಿ ಅಂತ. ಇದು ಮೇಯ್ನ್. ಇದು ನಂದಿ ಇದೆ. ಈ ದೇವಸ್ಥಾನದ ಸ್ವಲ್ಪ ಹೊತ್ತು ಕುತ್ತಿ ಎದ್ದು ಹೋಗ್ಬೇಕು ಅಂತಾರಲ್ಲ, ಸೊ ಅದಕ್ಕೆ ಇಲ್ಲಿ ಕೂತಿದ್ದೀವಿ. ಆ್ಯಕ್ಚುಲಿ ನಿಮ್ಗೆ ಹೇಳಿದ್ನಲ್ಲ ಎಷ್ಟಿದಾವೆ ಅಂತ. ಆ್ಯಕ್ಚುಲಿ ನಾವು ಮೂಲ ಸ್ಥಾನ ಅಂದರೆ ಮೊದಲನೇ ಲಿಂಗ ಇಟ್ಟಿರೋದಂತೆ, ಅದು ಮಂಜುನಾಥ ಸ್ವಾಮಿದು ಲಿಂಗ ಅಂತೆ. 90 ಲಕ್ಷ ಆಗಿದೆ ಅಂತ, ಇನ್ನೂ 10 ಲಕ್ಷ ಆಗಬೇಕು ಅಂತ ಹೇಳ್ತಿದ್ರು.
ಕರೆಕ್ಟಾಗಿ ತೆಗಿ.
ಅಂದರೆ ಇದೆಲ್ಲನೂ ಕೂಡ ಅಷ್ಟೇ, ಇನ್ನು 90 ಇದೆ. ಯಾರು ಬೇಕಾದ್ರೂ ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಆದರೆ ನೀವು ಬೇಕಾದ್ರೆ ಈ ಥರ ಪ್ರತಿಷ್ಠಾಪನೆ ಮಾಡ್ಬೋದು ಅಂತಂದರೆ ಅದಕ್ಕೆ ಒಂದು ಸ್ವಲ್ಪ ರೂಲ್ಸು ಅಂತದ್ದು ಇರ್ತದೆ, ಅವ್ರು ನಿಮ್ಗೆ ಹೇಳ್ತಾರೆ.
ಏ ಅಲಿ
ನೀವು ಅದ್ರ ಪ್ರಕಾರ ನಿಮ್ಮ ಹೆಸರಲ್ಲಿ ನಾನು ಫಸ್ಟಲ್ಲಿ ತೋರಿಸ್ಕೊಟ್ನಲ್ಲ ಆ ಥರ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಬೋದು. ಇವತ್ತು ಮಂಡೇ ಇರೋದ್ರಿಂದ ಅದು ಮಂಜುನಾಥ ಸ್ವಾಮಿಗೆ ವಿಶಿಷ್ಟ ಅಲ್ವಾ, ಸೊ ಅದಕ್ಕೆ ಇವತ್ತು ನಾವಿಲ್ಲಿ ಬಂದಿರೋದ್ರಿಂದ ನೋಡಿ ಜನ ಕೂಡ ಇದ್ದಾರೆ. ಆ್ಯಕ್ಚುಲಿ ತುಂಬ ಜನ ಇಲ್ಲಿ ಯಾವ ಥರ ಪೂಜೆ ಮಾಡಿದ್ದಾರೆ ಅಂತ ಇಲ್ಲಿ ನಿಮ್ಗೆ ಹೇಳಿದ್ನಲ್ಲ, ಫಿಲಮ್ಗಳಿಗೆಲ್ಲನೂ ಒಂದು ಮಾಡಿದ್ದಾರೆ ಸಪ್ರೇಟಾಗಿ ಅಂತ. ಇದೇನೆ ನೋಡಿ, ಅಲ್ಲಿರೋದು ಬೇರೆ, ಇದು ಫಿಲಮ್ ಶೂಟಿಂಗ್ ಅಂತಲೇ ಮಾಡಿದ್ದಾರೆ ಅಂತೆ ನೋಡಿ. ಇದು ಫಿಲಮಲ್ಲಿ ತೆಗ್ದಿದ್ದಾರೆ. ನಿಮ್ಗೆ ಆ ಫಿಲಮ್ ನೋಡಿದ್ರೆ ಮಂಜುನಾಥ ಫಿಲಮ್ ಗೊತ್ತಾಗುತ್ತೆ ಅಲ್ವೇನ್ರಿ? ಮಂಜುನಾಥ ಫಿಲಮೇ ತಾನೇ?
ಶ್ರೀ ಮಂಜುನಾಥ.
ಹಾಂ, ಶ್ರೀ ಮಂಜುನಾಥ ಅಂತೆ ನೋಡಿ. ಅದು ಇಲ್ಲಿ ತೆಗ್ದಿರೋದು. ವಿಗ್ರಹಗಳನ್ನ ಮುಟ್ಟಬಾರ್ದು ಅಂತ ಹಾಕಿದ್ದಾರೆ ನೋಡಿ, ವಿಗ್ರಹ ಮುಟ್ಟಬಾರ್ದಂತೆ. ನೋಡಿ ಹೆಂಗ್ ಕಾಣ್ತಿದೆ, ಸೂಪರ್ ಆಗಿದೆ ನೋಡಿ, ಕೌಂಟೇ ಮಾಡೋಕ್ಕಾಗಲ್ಲ. ನೋಡಿ ನನ್ನ ಫೇವ್ರೇಟ್ ಗಾಡ್.
ಎಷ್ಟೈತೆ ಎಷ್ಟೈತೆ? ಯಾರು ಕೊಟ್ಟಿದ್ ಕಾಸು?
ಲೆಕ್ಕ ಮಾಡ್ತಾನಂತೆ ಕಾಸು ಹಿಂಗಿಂಗೆ.
ಯಾರು ಕೊಟ್ರು? ಯಾರು ಕೊಟ್ರು ನಿನ್ ಕಾಸನ್ನ?
ಕೈಯಲ್ವಮ್ಮ, ನನ್ನ
ಯಾರು ಕೊಟ್ರು?
ಹ್ಞೂ, ಹಿಂಗಿಂಗೆ.
ಮಗ ನೋಡಿ ಹಿಂಗೆ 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 ಮಾಡ್ತಾನೆ ಗೈಸ್ ಕೈನ.
ಎಷ್ಟು ಕೊಟ್ರು? ಯಾರು ಕೊಟ್ರು ಕಾಸು?
ಅದಕ್ಕೆ ನಮ್ಮ ಮನೆಯವರು ಅವ್ರನ್ನ ಮಾತಾಡಿಸ್ತಾ ಇದ್ದಾರೆ.
ಯಾರು? ಎಷ್ಟೈತೆ ಹೇಳು ಕಾಸು? ಎಷ್ಟು ಲಕ್ಷ ಇಕ್ಕಿದ್ಯಾ? ಎಷ್ಟು ಇಕ್ಕಿದ್ಯಾ ನಿನ್ ಕಾಸನ್ನ? ಏಯ್ ಚೂ ಕಳ್ಳ ಕಳ್ಳ ನೀನು, ಕಳ್ಳ ನೀನು, ಕಳ್ಳ ಚೂ.
ಗಂಡ್ಮಕ್ಳಿಗೆ ದೇವರು ಅಂದರೆ ಆಂಜನೇಯ ಸ್ವಾಮಿ. ಆ್ಯಕ್ಚುಲಿ ನಾನು ನೋಡಿದ ಮಟ್ಟಿಗೆ ನನ್ನ ಫ್ರೆಂಡ್ಸು ಸರ್ಕಲಲ್ಲೆಲ್ಲ ಆಂಜನೇಯ ಸ್ವಾಮಿ ಅಂದರೆ ತುಂಬ ಇಷ್ಟ ಹುಡುಗರಿಗೆ. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೂ ಅಷ್ಟೇ. ಅದಕ್ಕೆ ನೋಡಿ ನನ್ನ ಮನೆಯವ್ರ ಹತ್ರನ ವೀಡಿಯೋ ತೆಗಿಬೇಕು ಅಂದರೆ ಅದಕ್ಕೆ ತೆಗಿತಾ ಇದ್ದೆ.
ಜೈ ಆಂಜನೇಯ. ಆಂಜನೇಯ.
ಎಕ್ಸಿಟ್ ಎಕ್ಸಿಟ್ ಹೋಗಿ
ಓ ಮತ್ತೆ ಓನ ಬಂಗಾರ ಇವ್ರು ಚಿಂತ್ಲ
ಇದೆ ಗೈಸ್ ಡ್ರಿಂಕಿಂಗ್ ವಾಟರ್. ನೋಡಿ ಇಲ್ಲೆಲ್ಲ ಗೊಂಬೆ. ಇಲ್ಲಿಂದ ಮಕ್ಕಳು ಸೆಕ್ಷನ್, ಮಕ್ಳಿಗೆ ಆಟ ಸಾಮಾನು ನೋಡಿದ ತಕ್ಷಣ ಇನ್ನು ನನ್ನ ಮಗ ಕೇಳಲ್ಲ.
ನೋಡಿ ನನ್ನ ಮಗ ಏನು ಕೇಳ್ತಾ ಇಲ್ಲ, ಮುಂದೆ ಕೇಳಲ್ಲ ಅಂತ ಗೊತ್ತು, ಅದಕ್ಕೆ ಸುಮ್ಮನೆ ಇದ್ದೀನಿ. ನೋಡಿ ಇವಾಗ ಕೇಳಲ್ಲ ಅಂದ್ರೆ ಮುಂದೆನೂ ಕೇಳಲ್ಲ ಅಲ್ವೇನಾ?
ಇಲ್ಲಿ ನೋಡಿ ಅಂಗಡಿಗಳೆಲ್ಲ.
ಕಳೆಪುರಿ ತಗೊಂತೀರಾ ಅಂತ?
ಹೌದಮ್ಮ
వద్దమ్మ, చాలు ప్రసాదం.
ನೋಡಿ ಬಳೆ ಬ್ಯಾಂಗಲ್ಸ್. ನಮ್ಮ ಮಮ್ಮಿ ಇದೇನೋ ತಗೊತಾ ಇದ್ದಾರೆ, ಅದೇನೋ ತುಂಬ ಒಳ್ಳೇದಂತೆ, ಅದಕ್ಕೆ ತಗೊತಾ ಇದ್ದಾರೆ.
20 ರೂಪಾಯಿ ಒಂದಂತೆ.
20 ರೂಪಾಯಿ ಒಂದಂತೆ ಗಾಯ್ಸ್ ಅದು. ಅಷ್ಟೇ. ಇದು ನೋಡಿ, ಇದು ಫುಲ್ ಟ್ರೆಂಡ್ ಆಗಿತ್ತಲ್ಲ ಹಿಂಗಂದ್ರೆ ನೋಡಿದ್ರಾ? ನಾನು ತಗೊಳ್ಳಲ್ಲ, ಸುಮ್ಮನೆ ಇಲ್ಲೇ ತೋರಿಸ್ಬಿಡ್ತೀನಿ, ನೋಡ್ಕೊಬಿಡ್ರಿ.
ಶಿವಾಜಿ ಛತ್ರಪತಿ ಶಿವಾಜಿ.
ಇಲ್ಲಿ ಚೆನ್ನಾಗಿದೆ. ಇದು ವುಡ್ದ ರೀ, ಅದು ವುಡ್ಡಲ್ಲಿ ಮಾಡಿರೋದಾ?
ಎಸ್ ಎಸ್.
ಚೆನ್ನಾಯ್ತಲ್ಲ ನೋಡಿ ಗಾಯ್ಸ್. ಇದು ಗೊತ್ತಾ ಲಕ್ಕಿ ಟ್ರೀ ನಮ್ಮ ಮನೇಲಿದೆ ಗಾಯ್ಸ್, ಇದು ಬೆಂಗಳೂರಲ್ಲಿ.
ನಾವು ಚಿಕ್ಕ ಮಕ್ಕಳಾಗಿ ಈ ಥರದ್ದಿತ್ತು ಆಟ ಆಡೋದು.
ಮುಗೀತು, ಆಯಿತು ದರ್ಶನ ಚೆನ್ನಾಗಾಯಿತು,
ಆಯಿತು, ದರ್ಶನ ಆಯಿತು ನಮಗೆ.
ಹೋಗ್ತಾ ಇದ್ವಿ.
ನಮ್ಮ ಪಾಪುನು ಏನು ಹಠ ಮಾಡಿಲ್ಲ.
ನಮ್ಮ ಪಾಪ ಪಾಪ ಅತ್ತೆ ಇಲ್ಲ guys, ತುಂಬಾ ಸೈಲೆಂಟ್ ಪಾಪ ಹುಡುಗ.
ಸೈಲೆಂಟ್ ನಮ್ಮ ಮೊಮ್ಮಗ.
ಈಗ ಸದ್ಯ ಸೈಲೆಂಟ್ ಇದ್ದಾನೆ, ಮುಂದಕ್ಕೆ ಹೆಂಗೋ ಗೊತ್ತಿಲ್ಲ.
ಏನಿಲ್ಲ.
ಈಗ ಎಲ್ಲಾರು ಆಚೆ ಬಂದ್ರೆ ಕಾರಲ್ಲಿ ಅಳೋದೇ ಇಲ್ಲ ಗೈಸ್.
ಖುಷಿ ಪಡ್ತಾನೆ ಈಗ, ಸುತ್ತಾಡ್ಬೇಕು ಅವನಿಗೆ.
ಹ್ಮ್
ನಮ್ತರ ಹುಡುಗರು ಗೊತ್ತಲ್ಲ, ನಾರ್ಮಲ್ ಮನೇಲೆಲ್ಲ ಇರಕ್ಕೆ ಇಷ್ಟನೇ ಪಡಲ್ಲ, ಸುತ್ತಾ ಇರ್ಬೇಕು.
ಹ್ಮ್
ಹಳ್ಳಿ ಆಗ್ಲಿ ದಿಲ್ಲಿ ಆಗ್ಲಿ ಓಡಾಡ್ತಾ ಇರ್ತೀವಿ ನಾವು.
ನಿಮ್ ತರನೇ ಅಂತೀರಾ?
ಹೌಸ್ ದಿಟ್ಟೋ ನಂತರ ಅಂತಲ್ಲ, ಹುಡುಗರೇ ನಂತರ ಮಾಮೂಲಿ ಓಡಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಎಲ್ಲೂ ಮನೇಲಿ ಒಂದು ತವ ಕೂತಿ ತವ ಕೂತ್ಕೊಳಲ್ಲ.
ಹ್ಮ್
ನಿಮ್ಮ ಮನೇಲಿಂದ ಮಕ್ಳುಗಳಿರ್ತಾರೆ, ಕಮೆಂಟ್ ಮಾಡಿ.
ಇವನು ಹುಡುಗನೇ ಅಲ್ವಾ, ಅದಕ್ಕೆ ಅವರಪ್ಪನ ಥರ.
ಹ್ಮ್
ಇಲ್ಲೇ
ನಮ್ಮ ಅಕ್ಕ ಮಕ್ಕಳದು ಕೂಡ ಸ್ಕೂಲ್ದು ಮುಗ್ದಿದೆ, ಅದೇ ಟೈಮ್ಗೆ ನಾವು ಕೂಡ ಬಂದ್ವಿ. ಸೊ ಅದಕ್ಕೆ ಅವ್ರನ್ನೂ ಕೂಡ ಹಂಗೆ ಒಟ್ಟಿಗೆ ಕರ್ಕೊಂಡು ಹೋಗೋಣ ಅಂತ ಬರ್ತದೆ. ಆ್ಯಕ್ಚುಲಿ ವ್ಯಾನಲ್ಲಿ ಹೊಂಟೋಗ್ತಾರೆ, ಟೈಮ್ ಇದೆ ಅಲ್ವಾ, ಇದೇ ಇದೇ ಟೈಮ್ಗೆ ಹಿಂಗೆ ಹೋಗ್ತೀವಿ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬರ್ತಾ ಇದ್ದೀವಿ. ತೋರಿಸ್ತೀನಿ ಬನ್ನಿ. ಬಂದರು ಇಬ್ಬರು ಕಾಯ್ಕೊಂಡಿದ್ದಾರೆ ಗೈಸ್. ಆ್ಯಕ್ಚುಲಿ ವ್ಯಾನ್ ಇತ್ತು ಅವ್ರದ್ದು, ಇವಾಗ ಹೋಯ್ತು ಅಲ್ಲ, ಇವಾಗ ಹೋಯ್ತು ವ್ಯಾನ್ ಅವ್ರದ್ದು. ವ್ಯಾನ್ ಹೋಗದೆ ನಾವೇ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ ಗೈಸ್. ಹೋಗ್ತಾ ಇದ್ವಿ ನೋಡಿ. CNG ಹಾಕ್ಸಕ್ಕೆ ಬಂದಿದ್ದೀವಿ. ನಿಮ್ಗೆ ಇಲ್ಲೆಲ್ಲೂ ಇಲ್ಲ ಅಲ್ವೇನ್ರಿ ಸುತ್ತಮುತ್ತ?
ಸುತ್ತಮುತ್ತ 20 ಕಿಲೋಮೀಟರ್ ಯಾವುದೂ ಇಲ್ಲ.
ಇದೇನಾ ಇರೋದು?
ಇಲ್ಲ, ಇಲ್ಲಿ ಇನ್ ಕೇಸ್ ಮಿಸ್ ಆಯಿತು ಅಂದರೆ ಸೀದಾ ಬೆಂಗಳೂರು ಹೈವೇ ಹತ್ಕೊಂಡು ಹೋಯ್ತಾ ಇರ್ಬೇಕು.
ಹಾಂ, ಇಲ್ಲಿ CNG ಸಿಗುತ್ತೆ ಗೈಸ್.
ಎಷ್ಟೋ ಸಲ ಇಲ್ಲಿವರೆಗೂ ಬಂದಿದ್ದೀನಿ ಗಾಯ್ಸ್, ಬಂದ್ಬಿಟ್ಟು ಖಾಲಿ ಇಲ್ಲ CNG ಅಂದ್ಬಿಟ್ಟು ವಾಪಸ್ ಹೋಗಿ.
200 ಇದೆ ಪ್ರೆಷರ್ ಅಲ್ವಾ? ತೋರಿಸ್ತೀನಿ ರೀ ನಿಮ್ಗೆ ಹತ್ರ ಹೋಗಿ. ಇದೆ ಅಲ್ವಾ 200? ನೋಡಿ ಪ್ರೆಷರ್ 200 ಇದೆ ಗೈಸ್. ನಮ್ಮ ಮನೆಯವ್ರು ಬರ್ತಾರೆ.
ಮತ್ತೆ ಬೆಂಗಳೂರಿಗೆ ಹೋಗಕ್ಕೆ ಇವಾಗೆ ಹಾಕ್ಸ್ಕೊಬಿಡ್ತಾ ಇದ್ದೀರಾ, ಮತ್ತೆ ಬರಬೇಕು ಅಂತ?
ಮತ್ತೆ ಮತ್ತೆ ಬಂದು ಹಾಕಿಸ್ಕೊಳಕ್ಕೆ ಇದೇನಿದಾ ಪೆಪ್ರೊಮೆಂಟ?
ಅದಕ್ಕೆ
ಒಂದೇ ಸಲ ಹಾಕಿಸ್ಕೊಂಡು ಹೋಯ್ತಾ ಇರೋದು. ಇದು ಹಾಕ್ಸಿದ್ರೆ ಬೆಂಗಳೂರಿಗೆ ಇನ್ನೇನು ಬೇಡ.
ತಡಿ ಎಷ್ಟಾಗುತ್ತೆ ಅಂತ ತೋರಿಸ್ತೀನಿ. ಎಷ್ಟಾಗುತ್ತೆ ರೀ ನಿಮ್ಮ ಅಂದಾಜು ಹೇಳಿ, ಎಷ್ಟಾಗ್ಬೋದು?
780 ಸಮಥಿಂಗ್.
780.
ಹಾಂ
ನೋಡೋಣ, ಇವಾಗ ಇಷ್ಟು ನಡೀತಾ ಇದೆ, ಎಷ್ಟಾಗುತ್ತೆ ಅಂತ ಹೇಳ್ತೀನಿ.
ಎಸ್, ನೀನೊಂದು ಹೇಳು,
ನನಗೆ ಗೊತ್ತಿಲ್ವೇ, ನಾನು ಯಾವತ್ತೂ ಹಾಕ್ಸಿದ್ದೆ ಅಂದರೆ ಇದ್ದಾನೆ ಹಾಕ್ಸ್ಬೇಕು.
ಒಂದು ಅಂದಾಜು ಹೇಳು, ಒಂದು ಅಂದಾಜು.
ಒಂದು 680, 630, ಒಟ್ನಲ್ಲಿ 700 ಒಳಗೆ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ, ನಾನು ವಿನ್ ಆಗ್ತೀನ ನೀವು ವಿನ್ ಆಗ್ತೀರಾ ಅಂತ ರೀ.
6:30.
ನೋಡಿದ್ರ ಬನ್ನಿ. ನೋಡಿ ನಮ್ಮ ಪಾಪನ ಎತ್ಕೊಂಡ್ಬಂದ್ಬಿಟ್ರು. ಎದ್ಬಿಟ್ನಾ ಕನ್ನಯ್ಯ, ಚಿನ್ನಿ ಕನ್ನಯ್ಯ? 6:30 ಆಯ್ತಾ? ನಾನು ಹೇಳದ್ನಾ ನೀವೇ?
ಅದು ಪ್ರೆಸರು 220 ಸ್ಟಾರ್ಟಿಂಗಲ್ಲಿ ಇದ್ದಿದ್ರೆ ಆಯ್ತಿತ್ತು.
ಹಾಂ, ಏನಾಗಿತ್ತು? ಹ್ಞೂ ಹ್ಞೂ ಹ್ಞೂ
ಅದು CNG ಹಾಕ್ಸೋರು ಗೊತ್ತಿರ್ತದೆ. ಇದು ಫಸ್ಟು ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲ ಗಾಯ್ಸ್.
ಹ್ಞೂ
ಅದು 220, ಇದು CNG pressure 120 130 ಇದ್ದಿದ್ದು ಫಸ್ಟು.
ಹಾಂ
ಅವನು ಥರ್ಡ್ ಸ್ಟೆಪ್ಪಲ್ಲಿ ಬಂದಿದ್ದು 220. ಸೊ
ಹೌದು, ಯಾಕ್ರಿ ಆ ಥರ ನಿಲ್ಸಿ ನಿಲ್ಸಿ ಹಾಕಿದ್ರು? ಒಂದೇ ಸಮನೆ ಹಾಕ್ಬೇಕು ತಾನೇ?
ನಮ್ದು ಗೇಲ್ ಗ್ಯಾಸಲ್ಲೆಲ್ಲ ಬೆಂಗಳೂರಲ್ಲೆಲ್ಲ ಹಂಗಿಲ್ಲ, ಒಂದೇ ಸಲ ಒಂದೇ ಪ್ರೆಸರ್ ಇರ್ತದೆ, ಒಂದೇ ಸಲ ಪಟ್ಟಂತ ಹೊಡಿತದೆ.
ಹ್ಞೂ
ಇದೆಲ್ಲ ಯಾವುದೋ ಬೇರೆ ಗ್ಯಾಸ್ ಗೊತ್ತಿಲ್ಲ, ಗೇಲ್ ಅಲ್ಲ ಇದು. ಸೊ ಅದಕ್ಕೆ ನಮಗೂ ಅಷ್ಟು ಐಡಿಯಾ ಇಲ್ಲ. ಸೊ ಅದಕ್ಕೆ ನಾವು ಅದು ಪ್ರೆಸರ್ ಸ್ಟೆಪ್ ಬೈ ಸ್ಟೆಪ್ ಹೋಗುತ್ತೆ ಅಂತಾರೆ. ಸರಿ, ಯಾವುದೋ ಒಂದು ಇರೋದು ಅದೇನಂತಾರಲ್ಲ, ಮರುಭೂಮಿಲಿ ನೀರು ಸಿಕ್ಕಿದ್ರೆ ಕುಡಿಬೇಕು ಗೈಸ್, ಚೆಲ್ಲಕ್ಕೆ ಹೋಗ್ಬಾರ್ದು, ಮಗ ತೊಳ್ಕೊಬಾರ್ದು. ಅದಕ್ಕೆ ಹಂಗೆ ಮಾಡೋದಷ್ಟೇ, ನಾವು ಇದೇ ಮಾಡ್ತೀವಿ.
ಸರಿ ಆಯಿತು. ಪ್ರಸಾದ ತಗೊಂಡ್ವಿ, ಲಡ್ಡು ಹೆಂಗಿರುತ್ತೆ ಗೊತ್ತಿಲ್ಲ, ಮನೆಗೆ ಹೋಗಿ ತಿಂದು ನಿಮಗೂ ಹೇಗಿರುತ್ತೆ ಅಂತ ಟೇಸ್ಟ್ ಹೇಳ್ತೀವಿ. ಆ್ಯಕ್ಚುಲಿ ಚೆನ್ನಾಗಿರುತ್ತೆ, ದೇವಸ್ಥಾನದ ಮೇಲೆ ಚೆನ್ನಾಗೇ ಮಾಡಿರ್ತಾರೆ. ಆದರೆ ತಿರುಪತಿ ಲಡ್ಡು ಟೇಸ್ಟ್ ಅಂತೂ ಬರಲ್ಲ ಗಾಯ್ಸ್. ನಾರ್ಮಲಿ ದೇವಸ್ಥಾನದ ಲಡ್ಡು ಯಾವ ಥರ ಇರುತ್ತೆ ಅದೇ ಥರ ಲಡ್ಡು ಇರುತ್ತೆ. ನೋಡಿ ನಮ್ಮ ಲಡ್ಡು ಹಿಂದೆ ಕೂತಾ ಇದ್ದಾನೆ ನೋಡಿ, ಅವ್ನು ನಮ್ಮನೆ ಲಡ್ಡು
ಯಾರು ತಿನ್ನಕ್ಕಾಗಲ್ಲ,
ತಿನ್ನಕ ಇದನ್ನ ತಿನ್ಬೋದು, ಬಟ್ ಅದನ್ನ ತಿನ್ನಕ್ಕಾಗಲ್ಲ.
ಅವನೇ ನಮ್ಮ ತಲೆ ತಿಂತಾನೆ ಇವಾಗಲ್ಲ, ಇನ್ನು ಮುಂದಕ್ಕೆ. ಹೆಂಗು ನಮ್ಮ ಅದೃಷ್ಟ, ಅಲ್ಲೆಲ್ಲ ಇದಿತ್ತು, ಆಟ ಸಾಮಾನಿತ್ತು, ಏನು ಕೇಳಲಿಲ್ಲ. ಅಪ್ಪ ಇದು ಬೇಕು, ಅಪ್ಪ ಅದು ಬೇಕು ಅಂತ ಕೇಳಿಲ್ಲ. ಹಿಂಗೆ ದೊಡ್ಡವನಾಗೋರ್ಗೆ ಹಿಂಗೆ ಇದ್ಬಿಟ್ರೆ ಸಾಕು.
ಅಲ್ಲ ಗೈಸ್, ಒಬ್ಬ 3 months ಮಗು ಏನ್ರಿ ಕೇಳುತ್ತೆ? ಆ ಮಗು ಪಾಪ ಏನ್ ನೋಡ್ತಾ ಇದೆ ಅಂತನೂ ಗೊತ್ತಿರಲ್ಲ ಗೈಸ್. ಹೆಂಗೆ ನೀವು ಅದಕ್ಕೂ ಒಂದು ವರ್ಷ ಆಗ್ಲಿ, ಅಂದ್ರೆ ಗೊಂಬೆ ಎಲ್ಲ ಏನು ಅನ್ನೋದು ಗೊತ್ತಾಗ್ಲಿ. ನೀನ್ ಅಲ್ಲಿಂದ ಮುಂದಕ್ಕೆ ಹೋಗಕ್ಕೆ ಬಿಡಲ್ಲ, ಅಲ್ಲೇ ಒದ್ದಾಡ್ತಾನೆ, ಏನೋ ಅಂಗಡಿ ಮುಂದೆನೆ ಒದ್ದಾಡ್ತಾನೆ.
ಅಪ್ಪ
ನಂಗೆ ಬೇಕು ನಂಗೆ ಬೇಕು ಅಂತ ಅಲ್ಲೇ ಒದ್ದಾಡ್ತಾನೆ. ಆ್ಯಕ್ಚುಲಿ ನಾವು ಕೂಡ ಚಿಕ್ಕ ಮಕ್ಳಿದ್ದಾಗ ನಂಗೆ ಈ ಥರ ದೇವಸ್ಥಾನಗಳಿಗೆ ಹೋದ್ರೆ ಅಲ್ಲಿ ಥರ ಎಲ್ಲ ನೋಡಿದ್ರೆ ಅಲ್ಲಿಂದನೇ ಹತ್ಕೊಂಬರ್ತಾ ಇದ್ವಿ, ಕೊಡಿಸಿ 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 ಅಂತ. ಪಾಪ ಕೊಡ್ಸೋರು ನಮ್ಮಮ್ಮ ಹಂಗೆಲ್ಲ ಮಾಡ್ತಾ ಇರಲಿಲ್ಲ, ಕೊಡಿಸಿ ಕರ್ಕೊಂಬರೋರು. ನಿಮಗೆ ರೀ?
ನಮಗೂ ಅಷ್ಟೇ.
ಕೊಡ್ಸೋರಂತೆ ಪಾಪ. ಅಂದರೆ ಮಕ್ಕಳಂದ್ಮೇಲೆ ಅಷ್ಟೇ, ನಮ್ಗೆ ಏನು ಗೊತ್ತಿರುತ್ತೆ ಆ ವಯಸ್ಸಲ್ಲಿ, ಏನಾರ ನೋಡಿದ್ರೆ ನಮ್ಗೆ ಬೇಕದು ಅಂತ ಪಾಪ ಕೊಡ್ಸೋರು ಮನೇಲಿ. ನಮ್ಮ ಮಾವನ ಮನೆ, ನಮ್ಮ ಮನೆಯವ್ರ ಮನೇಲೂ ಕೊಡ್ಸೋರಂತೆ. ಎಲ್ಲರ ಮನೇಲಿ ಆಲ್ಮೋಸ್ಟ್ ಕೊಡ್ಸೇ ಕೊಡಿಸ್ತಾರೆ, ಮಕ್ಕಳಲ್ವಾ ಅಳ್ತಾರೆ ಅಂತ ಕೊಡಿಸ್ತಾರೆ. ನೋಡಿ ಮುಗೀತು, ಹೋಗ್ತಾ ಇದ್ವಿ ಮನೆಗೆ. ಆ್ಯಕ್ಚುಲಿ ಇಲ್ಲಿ ರೋಡ್ ನಡೀತಾ ಇದೆ, ಅಂದರೆ ಮುಗ್ದೋಗಿದೆ ಚೆನ್ನೈ ಹೈವೇ, ಗೊತ್ತಿರುತ್ತೆ ಅನಿಸುತ್ತೆ. ಅದನ್ನು ಕೂಡ ನಾನು ವೀಡಿಯೋ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ನಾವು ಬ್ಯಾಂಗ್ಳೂರಿಂದ ಬರ್ಬೇಕಾದ್ರೆ ತುಂಬ ಅಂದರೆ ತುಂಬ, ನಾವು ಹೊಸಕೋಟೆಗೆ ಅಂದರೆ ನಮ್ಮ ಏರಿಯಾಯಿಂದ ಬನಶಂಕರಿಯಿಂದ ಹೊಸಕೋಟೆಗೆ ಬರೋಕ್ಕೆ ಎಷ್ಟೊತ್ತಾಗುತ್ತೆ ಅಂತ ಹೇಳೋಕ್ಕಾಗಲ್ಲ ಇವಾಗ, ಯಾಕಂದರೆ ಟ್ರಾಫಿಕ್ ಒಳಗಡೆನೇ ಬರಬೇಕಲ್ವಾ. ಅದಕ್ಕೆ ಅಲ್ಲಿಂದ ಹೊಸಕೋಟೆಯಿಂದ ನಮ್ಮದು ವಿಕೋಟ ಅಲ್ವಾ, ಅಲ್ಲಿಗೆ ಎಕ್ಸಿಟ್ಗೆ 1 ಅವರಲ್ಲಿ ಬಂದ್ಬಿಡ್ಬೋದು ಗೈಸ್. ಅಂದರೆ 120 ಲಿಮಿಟ್ ಇಟ್ಟಿದ್ದಾರಲ್ವಾ, ಅಷ್ಟಲ್ಲಿ ಬಂದ್ರೂ ಕೂಡ 1 ಅವರಲ್ಲಿ ಬರ್ಬೋದಲ್ವೇನ್ರಿ? 1 ಅವರ್ ಆಗುತ್ತಲ್ವಾ?
ಹಾಂ, 1 ಅವರ್ ಪಕ್ಕ 1 ಅವರ್ ಆಗುತ್ತೆ.
1 ಅವರ್. ಎಷ್ಟು ಟೋಲ್ ಎಷ್ಟು ಕಟ್ಟಾಗುತ್ತೆ?
180.
180 ರುಪೀಸ್ ಟೋಲ್ ಕಟ್ಟಾಗುತ್ತಂತೆ ಗೈಸ್.
70 to 80 kilometers ಇದೆ ಅಷ್ಟೇ ಎಂಟ್ರಿ ಟು ಎಕ್ಸಿಟು.
ಹ್ಞೂ ಹ್ಞೂ
ಅದಕ್ಕೆ 180 ರುಪೀಸ್ ಕಟ್ಟಬೇಕು.
ಹ್ಞೂ
ಆದರೆ 180 ರುಪೀಸ್ ಕಟ್ಟೋದು ಒಂಚೂರು ಜಾಸ್ತಿನೇ ಆಯಿತು, ಬಟ್ ಆದರೆ ಟ್ರಾವೆಲಿಂಗ್ ಗೊತ್ತಾಗಲ್ಲ, ಸಾಕಾದಾಗ ಬರ್ಬೋದು ಹಂಗೆ.
ಬಟ್ ರೋಡ್ ಚೆನ್ನಾಗಿದೆ ಅಲ್ವೇನ್ರಿ? ಹಾಂ, ರೋಡ್ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಗೌರ್ಮೆಂಟು ಪಾಪ ಚೆನ್ನಾಗಿ ಮಾಡ್ತಿದ್ದಾರೆ ಅಂದರೆ ಅದಕ್ಕೆ ತಕ್ಕಂಗೆ ತೊಗೊತಾ ಇರ್ತಾರೆ. ಆಮೇಲೆ ಇನ್ನೊಂದು ಏನು ಅಂತಂದರೆ ಮತ್ತೆ ಅಲ್ಲಿ ಹೊಸಕೋಟೆ ಹತ್ರನೂ ಕಟ್ಟಾಗುತ್ತಲ್ವೇನ್ರಿ?
ಹಾಂ, 20 ರೂಪಾಯಿ 25 ರೂಪಾಯಿ ಕಟ್ಟಾಗತ್ತೆ
ಹೊಸಕೋಟೆ ಹತ್ರ ಅಲ್ಲಿ ಒಂದು 25 ರುಪೀಸ್ ಕಟ್ಟಾಗುತ್ತೆ. ಅದು ಮಾಮೂಲಿ ಅದೇನು ಇದು ಬರುತ್ತೆ, ಅದು ನಾರ್ಮಲಿ ರೋಡ್ ಅನ್ಸುತ್ತಲ್ವ ಅದು?
ನಾರ್ಮಲ್ ಅದಕ್ಕೆ ಅದು ತೊಗೊಳೋದು ಬೇಜಾರು ಗಾಯ್ಸ್. ಯಾಕಂದ್ರೆ ಅದು ಏನು ರೋಡೇ ಅಲ್ಲಿ ಟ್ರಾಫಿಕಲ್ಲಿ ಒದಾಡ್ಕೊಬಂದು ದುಡ್ಡು ಕೊಟ್ಟತ್ರ ಆಯ್ತದೆ. ಅದು ಅಲ್ದಿರ ಅದು ಹೊಸಕೋಟೆಯಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ದುಡ್ಡು ಕಟ್ಬಿಟ್ಟು ಬರ್ಬೇಕು ಅಂದ್ರೆ ತುಂಬಾ ಬೇಜಾರಾಗುತ್ತೆ. ನೀವು ಎಷ್ಟೋ ಜನ ಹೊಸಕೋಟೆಯಿಂದ ಆ ಟೋಲ್ ಕಟ್ತಾ ಇರ್ತೀರಾ, ನಿಮಗೆ ಗೊತ್ತಿರ್ತದ ಕಷ್ಟ ಏನು ಅಂತ. ಬರೋದಕ್ಕೆ ಅಲ್ಲಿಂದ ಬರೋದಕ್ಕೆ ಒದ್ದಾಡ್ಕೊಂಡು ಒದ್ದಾಡ್ಕೊ ಬಂದಿರ್ತೀವ, ಅಷ್ಟು ಒದ್ದಾಡ್ಕೊ ಬಂದು ಮತ್ತೆ ಹೊಸಕೋಟೆ ಟೋಲಲ್ಲಿ ನಿಂತ್ಕೊಂಡು ಮತ್ತೆ ದುಡ್ಡು ಕಟ್ಬಿಟ್ಟು ಮತ್ತೆ ಬರ್ಬೇಕು ಅಂದ್ರೆ ಯಾರಿಗೆ ತಾನೇ ಬೇಜಾರಾಗಲ್ಲ? ನಮಗೂ ಅದೇ ಬೇಜಾರು, ಏನ್ ಮಾಡೋಕ್ಕಾಗಲ್ಲ.
ಬಟ್ ಇವಾಗ ಈ ರೋಡ್ ಮಾಡಿರೋದ್ರಿಂದ ಬೇಜಾರಾಗಲ್ಲ, ಬೇಗ ಬಂದ್ಬಿಡ್ಬೋದು ಅಲ್ವೇನ್ರಿ?
ಹಾಂ
ಅಷ್ಟೊಂದು ಟ್ರಾಫಿಕ್ ಅನ್ಸಲ್ಲ. ಆಮೇಲೆ ಇನ್ನೊಂದು ಬೇಗ ಅಷ್ಟೊಂದು ಟ್ರಾವೆಲ್ ಮಾಡ್ತಾ ಇದೀವಿ ಅಂತಲೂ ಕೂಡ ಅನ್ಸೋದಿಲ್ಲ. ಅದಕ್ಕಿಂತ ಮುಂಚೆ ಸುತ್ತಾಕೊಂಬರ್ಬೇಕಾಗಿತ್ತು, ಕೋಲಾರ್ಗೆ ಹೋಗ್ಬೇಕಿತ್ತು. KGF ಕಡೆಯಿಂದ ಬರ್ತೀವಿ ಅಂದರೆ ಬಂಗಾರಪೇಟೆ, KGF ಆ ರೂಟ್ ಬರಬೇಕಿತ್ತು. ಇನ್ನೊಂದು ರೂಟು ಮುಲ್ಬಾಗಲ್ ಮೇಲಿಂದನೂ ಕೂಡ ಬರ್ಬೋದಿತ್ತು. ತುಂಬ ದೂರ ಅನ್ನಿಸ್ತಾ ಇತ್ತು ತುಂಬ. ಆ್ಯಕ್ಚುಲಿ 4 ಅವರ್ಸ್ ಟ್ರಾವೆಲ್ ಆಗ್ತಾಯಿತ್ತು. ನಾವು ಬಸ್ಸಲ್ಲಿ ಓಡಾಡ್ಬೇಕಂದ್ರೆ 4 ಅವರ್ ಆಗ್ತಾಯಿತ್ತು. ಕಾರಲ್ಲಿ ಅಂದರೆ ಒಂದು 3.5 ಅವರ್ ಆಗ್ತಿತ್ತು ಅಲ್ವೇನ್ರಿ?
ಹಾಂ,
ಇವಾಗ ಒಂದು 2.5 ಅವರ್ ಆಗುತ್ತಾ? 2 to 2.5 hour, 2 hours ಬರ್ಬೋದು.
2 hours ಹಾಂ ಜಾಮ್ ಮೇಲೆ.
ಒಂದು ಸ್ವಲ್ಪ ಆ ಥರ ಟ್ರಾಫಿಕ್ ಗೊತ್ತಲ್ಲ ಬೆಂಗಳೂರಲ್ಲಿ, 2.5 ಅವರ್ ಒಳಗಡೆ ಬಂದ್ಬಿಡ್ಬೋದು. ರೋಡ್ ಆಗಿರೋದು ಮಾತ್ರ ತುಂಬ ಖುಷಿ, ಬೇಗ ಬರ್ಬೋದು ಮತ್ತು ಸೇಫು ಅಷ್ಟೇ ಗೈಸ್. ಒಳಗಡೆ ಆಗಲಿ ಒಂದೊಂದು 100 100 ಮೀಟರ್ಸ್ಗೂ ಅಷ್ಟೇ ನಮ್ಮ ನಂಬರ್ ಕೂಡ ಇಟ್ಟಿದ್ದಾರೆ. ಅಂದರೆ ನೈಟ್ ಹೊತ್ತು ಪೊಲೀಸವರು ಕೂಡ ಓಡಾಡ್ತಾನೆ ಇರ್ತಾರೆ ಅಲ್ವೇನ್ರಿ?
ಹಾಂ,
ಅದೇನೋ ನಂಬರ್ ಇಟ್ಟಿದ್ರಲ್ಲ ಕಾಲ್ ಮಾಡೋಕ್ಕೆ, ಅದೇನದು?
ಟೋಲ್ ಫ್ರೀ ಇನ್ ಕೇಸ್ ಗಾಡಿ ಗಿಡಿ ಬ್ರೇಕ್ ಡೌನ್ ಆಯಿತು ಅಂದರೆ ಫೋನ್ ಮಾಡಿದ್ರೆ ಬರ್ತಾರೆ.
ಟೋಲ್ ಫ್ರೀ ನಂಬರು. ಗಾಡಿ ಏನಾರ ಇಟ್ಟೋಗಿದೆ, ಆ ಥರ ಏನಾರ ಆಗಿದೆ ಅಂತ ಅಂದರೆ ಅಲ್ಲೇ ನಂಬರ್ಸ್ ಇರ್ತವೆ. ಆ ನಂಬರ್ಗೆ ಫೋನ್ ಮಾಡಿ ಅಲ್ಲಿ ನಿಮಗೆ ಇದನ್ನ ಹಿಂಗೆ ರೀ ಆ ಕಡೆ ಹೋಗ್ಬೇಕು, ಹಿಂಗಿಂದನೂ ಹೋಗ್ಬೋದಾ?
ಏ ಬಾ, ಏನು ನಿನ್ನೆ ಮೊನ್ನೆಯಿಂದ ಬಂದಿಲ್ಲ.
ಹಿಂಗೂ ಹೋಗ್ಬೋದು ಅಂತೆ ಗೈಸ್. ಆ ಥರ ನಂಬರು ಕೂಡ ಕೊಟ್ಟಿರ್ತಾರೆ, ನೀವು ಅದಕ್ಕೂ ಕೂಡ ಕಾಲ್ ಮಾಡಿ ಬರ್ಬೋದು. ತುಂಬ ಚೆನ್ನಾಗಿದೆ ಗೈಸ್. ನಾವು ಕೊಡೋ ದುಡ್ಡು 180 ರುಪೀಸು. ಅದಕ್ಕೆ ಆ ಲೈಟಿಂಗ್ಸ್ಗಳಾಗಲಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ರೋಡು ತುಂಬ ಯೂಸ್ಫುಲ್ ಆಗಿದೆ ಅಷ್ಟೇ. ಇವತ್ತು ನೋಡಿ ಹೋಗ್ತಾ ಇದ್ದೀವಿ ನಾವು ಇವಾಗ ಮನೆಗೆ. ಇವತ್ತಿನ ವ್ಲಾಗ್ ಇದೇ ಆಗಿತ್ತು ಗೈಸ್. ನಿಮ್ಗೆ ಇಷ್ಟ ಆಯ್ತಾ ರೀ ಇವತ್ತು ನಾವು ದೇವಸ್ಥಾನಕ್ಕೆ ಬಂದಿದ್ದು ಎಲ್ಲಾನು?
ಮದುವೆ ದಿನ ಅಲ್ವಾ, ಇಷ್ಟ ಆಗಲೇಬೇಕು. ಇಷ್ಟ ಆಗಿಲ್ಲ ಅಂದರೆ
ಇಷ್ಟ ಆಗಲೇಬೇಕು ಅಂತ ಹೇಳ್ತಾ ಇದ್ದಾರೆ ನೋಡಿ ಗೈಸ್, ಇಷ್ಟ ಆಗಲೇಬೇಕು ಅಂತ ಹೇಳ್ತಿದ್ದಾರೆ.
ಇಷ್ಟ ಆಗ್ಲೇಬೇಕಲ್ಲ. ಮದುವೆ ದಿನ ಅಂದಮೇಲೆ ಏನು ಮಾಡಿದ್ರೆ ಇಷ್ಟ ಆಗಲ್ಲ ಗೈಸ್.
ನಿಜವಾಗ್ಲೂ ಚೆನ್ನಾಗಿ ದರ್ಶನ ಆಯಿತು. ಅದು ಮೂಲ ಸ್ಥಾನ ಅಂತ ಹೇಳ್ತಾರಲ್ಲ, ಅದ್ರದ್ದು ಮಂಜುನಾಥ ಸ್ವಾಮಿ ಲಿಂಗ ಅಂತೀರಿ ಗೈಸ್. ಅದು ಚೆನ್ನಾಗಾಯ್ತು ದರ್ಶನ. ದರ್ಶನ ಮುಗಿಸ್ಕೊ ಬಂದ್ವಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇವತ್ತು ಒಂಥರ ಪೀಸ್, ಅಂದರೆ ದೇವಸ್ಥಾನಕ್ಕೆ ಬಂದರೆ ಒಂಥರ ನೆಮ್ಮದಿ ಅಂತ ಹೇಳ್ತಾರಲ್ಲ, ಚೆನ್ನಾಗಿ ದರ್ಶನ ಆಯಿತು. ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ ಮಮ್ಮಿನೂ ಇಲ್ಲಿ ಕೂತಿದ್ದಾರೆ ಮಗುನ ಇಟ್ಕೊಂಡು. ತಾಯಿದ್ರ ಜೊತೆಗಿದ್ರೆ ಗಾಯ್ಸ್ ಮಗುನ ಅವರೇ ಕೇರ್ ಮಾಡ್ತಾರೆ. ನಾವೇನಿದ್ರು ಫೀಡ್ ಮಾಡಿ ಕೊಟ್ಬಿಟ್ರೆ ಅವರೇ ಎತ್ಕೊಂಡಿರ್ತಾರೆ. ಅದೊಂದು ನಮಗೆ ಹೆಲ್ಪ್ಫುಲ್ ಆಗುತ್ತೆ. ನೋಡಿ ಇವತ್ತು ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಇದೇ ಆಗಿತ್ತು ಗಾಯ್ಸ್. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ like, share, comment and subscribe. Thank you, bye guys.